Be happy gold channel ವೀಕ್ಷಕರಿಗೆ ಸ್ವಾಗತ. ಈ ದಿನದ ದಿನ ಭವಿಷ್ಯ ನೋಡೋಣ. ದಿನಾಂಕ 16-2-2024, ಮಾಘ ಶುದ್ಧ ಮಾಸ, ಭರಣಿ ನಕ್ಷತ್ರ.
ಮೊದಲಿಗೆ ಮೇಷರಾಶಿ. ಈ ದಿನ ನಿಮಗೆ ಮಾತೃ ಸಮಾನರಿಂದ ಸಂತೋಷವಾಗುತ್ತದೆ. ನೂತನ ಮಿತ್ರರ ಸಹಕಾರ ಸಿಗುತ್ತದೆ. ಆಸ್ತಿ ವಿಚಾರದಲ್ಲಿ ಅಭಿವೃದ್ಧಿಕಾರಿ ಕೆಲಸಗಳು ನಡೆಯುತ್ತವೆ. ಉದ್ಯೋಗ ವ್ಯವಹಾರಗಳಲ್ಲಿ ಚರ್ಚೆ ಒದಗಿದರೂ ಧನಾರ್ಜನೆಗೆ ಕೊರತೆಯಾಗದು. ಗೃಹದಲ್ಲಿ ಸಂತಸದ ವಾತಾವರಣವಿರುತ್ತದೆ. ಆರೋಗ್ಯದಲ್ಲಿ ನಿಶಕ್ತಿ ಕಾಣಬಹುದು. ಶುಭ ಸಂಖ್ಯೆ 2. ವೃಷಭ ರಾಶಿ. ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುವಿರಿ. ದೀರ್ಘ ಸಂಚಾರದ ಸಂಭವವಿದೆ. ದೂರದ ಉದ್ಯೋಗ ವ್ಯವಹಾರಗಳಲ್ಲಿ ಪ್ರಗತಿ ಕಾಣುವಿರಿ. ಹೆಚ್ಚಿನ ವರಮಾನ ಸಹಾಯಕರು. ಸಹೋದ್ಯೋಗಿಗಳ ಆರೋಗ್ಯವನ್ನು ಗಮನಿಸಿರಿ. ಅಧ್ಯಯನಶೀಲರಿಗೆ ಮಿಶ್ರ ಫಲವಾಗಿದೆ. ಶುಭ ಸಂಖ್ಯೆ 1. ಮಿಥುನ ರಾಶಿ. ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಳ್ಳಿ. ಉದ್ಯೋಗ ವ್ಯವಹಾರದಲ್ಲಿ ನಿಷ್ಠೆ ಉತ್ತಮವಾಗಿರಬೇಕು. ವಾಕ್ಚಾತುರ್ಯದಿಂದ ಕೂಡಿದ ಕಾರ್ಯವೈಖರಿ ಇರುತ್ತದೆ. ನಿರೀಕ್ಷೆಗೂ ಮೀರಿದ ಧನಾಗಮನ ಇರುತ್ತದೆ. ಕಬ್ಬಿಣ, ಲೋಹ ಇತ್ಯಾದಿ ವ್ಯಾಪಾರಿಗಳಿಗೆ ಸಂಪಾದನೆಯಲ್ಲಿ ಹೆಚ್ಚಳವಿರುತ್ತದೆ. ವೈವಾಹಿಕ ಜೀವನದಲ್ಲಿ ಪ್ರಗತಿ ಇರುತ್ತದೆ. ಶುಭ ಸಂಖ್ಯೆ 7. ಕಟಕ ರಾಶಿ. ಕೆಲಸ ಕಾರ್ಯಗಳಲ್ಲಿ ತಲ್ಲೀನತೆ ಇರುತ್ತದೆ. ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲವೂ ಸಿಗಲಿದೆ. ಚಿಂತಿಸಬೇಡಿ. ಹಣಕಾಸಿನ ವಿಚಾರದಲ್ಲಿ ಆಯವ್ಯಯ ಎರಡೂ ಇರುತ್ತದೆ. ಉದ್ದಿಮೆದಾರರ ಯೋಚಿತ ಕಾರ್ಯದಲ್ಲಿನ ಆತಂಕವಾಗಿ ಕೆಲಸ ನಡೆಯುತ್ತದೆ. ಸರ್ಕಾರಿ ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದ ವಿದ್ಯಾರ್ಥಿಗಳಿಗೆ ಈ ದಿನ ಉತ್ತಮವಾದದ್ದು. ಶುಭ ಸಂಖ್ಯೆ 2. ಸಿಂಹರಾಶಿ. ಉದ್ಯೋಗ ವ್ಯವಹಾರಗಳಲ್ಲಿ ಸರಿಯಾದ ಜವಾಬ್ದಾರಿ ವಹಿಸಿದ್ದರಿಂದ ಸ್ಥಾನ ಗೌರವಾದಿ ಸಂಪಾದಿಸುವಿರಿ. ಆಸ್ತಿ, ಗೃಹ, ವಾಹನ ಸಂಬಂಧ ಖರ್ಚು ಸಂಭವಿಸುತ್ತದೆ. ಅನ್ಯರ ಮೇಲೆ ಅವಲಂಬಿತರಾಗದೆ ಕಾರ್ಯನಿರ್ವಹಿಸಿರಿ. ಅವಿವಾಹಿತರಿಗೆ ವಿವಾಹ ಪೂರಕವಾಗುತ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಕಿರಿಕಿರಿ ಉಂಟಾಗುತ್ತದೆ. ಶುಭ ಸಂಖ್ಯೆ 2. ಕನ್ಯಾ ರಾಶಿ. ಬುಧ ಉಚ್ಚನಾಗಿದ್ದಾನೆ. ಬುದ್ಧಿಯಿಂದ ಲಾಭವಿದೆ. ಆಧ್ಯಾತ್ಮಿಕ ಒಳನೋಟಗಳು ದಕ್ಕುವ ಕಾಲವಿದು. ಭಾವನೆಗಳು ಕೆರಳಬಹುದು. ಮಾತಿನ ಮೇಲೆ ಹೆಚ್ಚು ಹಿಡಿತವಿರಲಿ. ನೆಮ್ಮದಿಯು ಹೆಚ್ಚಾಗುತ್ತದೆ. ಆರೋಗ್ಯದಲ್ಲಿ ಕಾಳಜಿಯು ಮಹತ್ವವಾದದ್ದು. ಶುಭ ಸಂಖ್ಯೆ 9. ತುಲಾರಾಶಿ. ಸ್ನೇಹಿತರ ಜೊತೆಗೂಡಿ ಒಳ್ಳೆಯ ಕೆಲಸಕ್ಕೆ ಮುಂದಾಗುವಿರಿ. ನಿಮ್ಮಿಂದ ಇನ್ನೊಬ್ಬರ ಜೀವನದಲ್ಲಿ ಸಂತಸ ಮೂಡುವುದು. ಕಂಕಣ ಭಾಗ್ಯ ಕೂಡಿ ಬರಲಿದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗಲಿದೆ. ಆಧ್ಯಾತ್ಮಿಕದಲ್ಲಿ ಹೆಚ್ಚು ಒಲವು ತೋರುತ್ತೀರಿ. ಶುಭ ಸಂಖ್ಯೆ 7.
ವೃಶ್ಚಿಕ ರಾಶಿ. ಆರೋಗ್ಯದಲ್ಲಿ ಚೇತರಿಕೆ ಇರುತ್ತದೆ. ನಿಮ್ಮ ವೈಯಕ್ತಿಕ ಸಮಸ್ಯೆಗಳಿಗೆ ನೀವೇ ಪರಿಹಾರ ಕಂಡುಕೊಳ್ಳಬೇಕು. ಹಿರಿಯರ ಮಾರ್ಗದರ್ಶನ ಸಿಗಲಿದ್ದು ಅಂದುಕೊಂಡಂಗೆ ಕೆಲಸಗಳು ಸುಸೂತ್ರವಾಗಿ ನೆರವೇರುತ್ತವೆ. ಮನಸ್ಸಿನಲ್ಲಿ ಗೊಂದಲ, ಖರ್ಚಿನಲ್ಲಿ ಏರುಪೇರು, ಕಣ್ಣಿನ ಆರೋಗ್ಯದಲ್ಲಿ ಕೊಂಚ ವ್ಯತ್ಯಾಸ ಕಾಣಬಹುದು. ಶುಭ ಸಂಖ್ಯೆ 8. ಧನಸ್ಸು ರಾಶಿ. ನಿಮ್ಮ ಅಹಂ ಮತ್ತು ಕೋಪದ ಮೇಲೆ ನೀವು ಸಂಯಮ ಹೊಂದಿರಬೇಕಾಗುತ್ತದೆ. ತೀರ್ಥಯಾತ್ರಾ ಸ್ಥಳಕ್ಕೆ ಪ್ರಯಾಣಿಸುವಿರಿ. ಅನಿಯಮಿತ ಆಹಾರ ಪದ್ಧತಿಯಿಂದ ಗಂಭೀರ ಸಮಸ್ಯೆ ಉಂಟಾಗುತ್ತದೆ. ವಾಹನವನ್ನು ಖರೀದಿಸುವಿರಿ. ಅನಿರೀಕ್ಷಿತ ವಿತ್ತೀಯ ಲಾಭವು ನಿಮ್ಮ ಹಣಕಾಸಿನ ಸ್ಥಿತಿಯನ್ನು ಗಮನಾರ್ಹವಾಗಿ ಸುಧಾರಿಸುತ್ತದೆ. ಶುಭ ಸಂಖ್ಯೆ 4. ಮಕರ ರಾಶಿ. ಉತ್ತಮವಾಗಿ ಕಾರ್ಯವೈಖರಿಯನ್ನು ನಿರ್ವಹಿಸುತ್ತಿದ್ದೀರಿ. ಈ ದಿನ ವಿದ್ಯಾರ್ಥಿಗಳು ಹೆಚ್ಚು ಪ್ರಯತ್ನವನ್ನು ಮಾಡಬೇಕಾಗುತ್ತದೆ. ಕುಟುಂಬದಲ್ಲಿ ಶುಭ ಸಮಾರಂಭದ ಆಚರಣೆ ಇರುತ್ತದೆ. ನೀವು ಕಚೇರಿಯನ್ನು ಬದಲಾಯಿಸುವಿರಿ. ಕೆಲಸದ ಸ್ಥಳದಲ್ಲಿ ಕೆಲವು ಗೊಂದಲಮಯ ವಾತಾವರಣ ಸಂದಿಗ್ಧವಾಗುತ್ತದೆ. ಶುಭ ಸಂಖ್ಯೆ 3. ಕುಂಭರಾಶಿ. ನಿಮಗೆ ಹೊಸ ಹೊಸ ಯೋಜನೆಗಳನ್ನು ಪ್ರಾರಂಭಿಸುತ್ತೀರಿ. ವ್ಯಾಪಾರಸ್ಥರಿಗೆ ಇದು ಅಸಾಧಾರಣವಾಗಿದೆ. ಅಸ್ತಿತ್ವದಲ್ಲಿರುವ ಉದ್ಯೋಗದಲ್ಲಿ ಬಡ್ತಿ ಮತ್ತು ಹೆಚ್ಚಳಕ್ಕೆ ಅವಕಾಶ ಇರುತ್ತದೆ. ಶುಭ ಸಂಖ್ಯೆ 4. ಮೀನರಾಶಿ. ಈ ದಿನ ಉಡುಗೊರೆ ಲಾಭವಿದೆ. ನಿಮ್ಮ ಶಕ್ತಿ, ಉತ್ಸಾಹ ಎಲ್ಲ ಇನ್ನೂ ಮೂರು ಪಾಲು ಹೆಚ್ಚಾಗುತ್ತದೆ. ನಾಯಕನ ಸ್ಥಾನದಲ್ಲಿ ನಿಲ್ಲುವ ಅವಕಾಶ ನಿಮ್ಮದಾಗುತ್ತದೆ. ಹೊಸ ಕಾರ್ಯಕ್ಕೆ ಇದು ಸಕಾಲವಲ್ಲ. ಕಷ್ಟದಿಂದ ಸ್ವಲ್ಪ ಮಟ್ಟಿಗೆ ಹಣ ಉಳಿತಾಯವಾಗುತ್ತದೆ. ಮಹಿಳೆಯರಿಗೆ ದಿನಾಂತ್ಯದಲ್ಲಿ ಶುಭ ಫಲ ಕೇಳುವಿರಿ. ಶುಭ ಸಂಖ್ಯೆ 2.